ಹಲೋ, ನಮಸ್ಕಾರ and welcome to Infinite Bliss. Ginna ತಿನ್ಬೇಕು ಅಂದ್ರೆ ನೀವೀಗ ಇನ್ಸ್ಟಂಟ್ ಆಗಿ ಮನೆಯಲ್ಲಿ ಮಾಡ್ಕೊಳ್ಬಹುದು. ginna ಪೌಡರ್ ಮಾರ್ಕೆಟ್ ಅಲ್ಲಿ ಕೂಡ ಅವೈಲಬಲ್ ಇದೆ. ನಾನು ಅಮೆಝಾನ್ ಇಂದ kamadhenu ginna powder ಅನ್ನ ತರಿಸ್ಕೊಂಡಿದ್ದೀನಿ. ಇದ್ರಲ್ಲಿ ಮಾಡುವಂತಹ ginna ನಾವು ಗೀಬಿನ ಹಾಲಲ್ಲಿ ಮಾಡೋ ರೀತಿ ಇರುತ್ತಾ ಇಲ್ವಾ ಅಂತ ಈ ವಿಡಿಯೋಲಿ ನೋಡೋಣ. So come, let's get started.
ginna ತಿನ್ನಬೇಕು ಅನಿಸಿದರೆ ನೀವು ಗೀಬಿನ ಹಾಲಿಗೆ ಕಾಯಬೇಕು ಅಂತ ಏನಿಲ್ಲ. ಈಗ ಮಾರ್ಕೆಟಲ್ಲಿ ಮತ್ತು ಅಮೆಜಾನ್ನಲ್ಲಿ ginna ಪೌಡರ್ ಅಂತಲೇ ಸಿಗುತ್ತೆ. ನಾನಿಲ್ಲಿ ಹಂಡ್ರೆಡ್ ಗ್ರಾಮಷ್ಟು kamadhenu ginna ಪೌಡರನ್ನು ತರಿಸ್ಕೊಂಡಿದ್ದೆ. ಅದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಅರ್ಧ ಲೀಟ್ರು ನಂದಿನಿಯ ಆರೆಂಜ್ ಪ್ಯಾಕೆಟ್ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲಿಗೆ ನೀರನ್ನು ಮಿಕ್ಸ್ ಮಾಡಬೇಡಿ. ಹಾಗೆ ಒಂದು ಕಪ್ಪಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಪೂರ್ತಿಯಾಗಿ ಕರಗಬೇಕು. ನಂತರ ಇದನ್ನು ನಾವು ಫಿಲ್ಟರ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಬೆಲ್ಲ ಪೂರ್ತಿಯಾಗಿ ಕರಗಿದೆ. ನಂತರ ನಾನು ಇದನ್ನು ಫಿಲ್ಟರ್ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ಬೆಲ್ಲದಲ್ಲಿರುವಂಥ ಏನೇ ಇಂಪ್ಯೂರಿಟೀಸ್ ಇದ್ದರೂ ಅದನ್ನು ಇವಾಗ ತೆಕ್ಕೊಳ್ಬೇಕು. ಬೆಲ್ಲದಲ್ಲಿ ಎಷ್ಟು ಕಸ ಇದೆ ಅಂತ ನೀವೇ ನೋಡ್ಬೋದು. ಈಗ ಇದನ್ನು ಕ್ಲೀನಾಗಿ ಸೋಸ್ಕೊಂಡ್ಮೇಲೆ ನಾನು ಇದಕ್ಕೆ ಒಂದು ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಇಡ್ಲಿ ಕುಕ್ಕರಲ್ಲಿ ನಾವು ಹೇಗೆ ಇಡ್ಲಿ ಮಾಡ್ತೀವೋ ಹಾಗೆ ಪಾತ್ರೆನ ಇಟ್ಬಿಟ್ಟು ಅದಕ್ಕೊಂದು ಮುಚ್ಚಳ ಮುಚ್ಚಿ ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ನಂತರ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಏಲಕ್ಕಿ ಎಲ್ಲ ಮೇಲ್ಭಾಗದಲ್ಲಿ ಬಂದಿದೆ, ತುಂಬ ಚೆನ್ನಾಗಾಗಿತ್ತು. ಇದನ್ನು ಈಗ ಪೂರ್ತಿಯಾಗಿ ಕೂಲ್ ಆಗೋವರೆಗೂ ನಾವು ಇಟ್ಕೊಂಡು ಆಮೇಲೆ ತಿನ್ನಬೇಕು. ನೀವು ಫ್ರಿಜ್ಜಲ್ಲಿ ಇಟ್ಕೊಳೋದಿದ್ರೆ ಇಟ್ಕೊಳ್ಬೋದು, ಆದರೆ ಹಾಗೆ ನಾರ್ಮಲ್ ಟೆಂಪ್ರೇಚರಲ್ಲಿ ಕೂಲಾದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಕಟ್ ಮಾಡಿದ್ದೀನಿ, ಇದನ್ನು ನಾನು ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಗೀಬಿನ ಹಾಲಲ್ಲಿ ಮಾಡಿದ ಗಿಣ್ಣದ ಥರನೇ ಇತ್ತು. ನಾನು ತುಂಬ ವರ್ಷಗಳ ನಂತರ ತಿಂದಿದ್ದು, ನನಗೆ ಅಷ್ಟೇ ಖುಷಿ ಕೊಡ್ತು, ತುಂಬ ಚೆನ್ನಾಗಿತ್ತು. ginna ಪೌಡರ್ ವರ್ತ್ ಬೈಯಿಂಗ್ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ನನ್ನ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಒಂದು ಸಪೋರ್ಟನ್ನು ತೋರಿಸಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲ ಮುಂದಿನ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching.